ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ನೀರು ದೋಸೆಯನ್ನು ತೋರಿಸ್ಕೊಡಕತ್ತೀವ್ರಿ. ಹೆಂಗ್ರಿ ಅಂತಂದ್ರೆ ಹಿಂದಿನ ದಿನ ಅಕ್ಕಿ ನೆನೆ ಹಾಕ್ಲಾರ್ದ, ರಾತ್ರಿ ರುಬ್ಬಲಾರ್ದ ಭಾಳ ಸಿಂಪಲ್ ಆಗಿ ಇನ್ಸ್ಟಂಟ್ ಆಗಿ ಮಾಡುವಂತಹ ಈ ನೀರು ದೋಸೆ ಮತ್ತು ಮಸ್ತಾಗಿರುವಂತಹ ಚಟ್ನಿಯನ್ನು ನೋಡೋಕ್ರೆ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿರಿ, ಹಂಗೆ ಫೇಸ್ಬುಕ್ದಾಗ ಫಾಲೋನು ಮಾಡಿಬಿಡ್ರಿ. ನೋಡಿ, ಇದಕ್ಕೆ ನೀವೇನು ಮಾಡಿರಿ, ಒಂದು ಒಂದು ಕಪ್ಪಷ್ಟು ಸಮೀಪ ಸಮೀಪ ತೆಂಗಿನಕಾಯಿಯನ್ನು ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದು ಹಿಂಗೆ ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ದಾಗ ನೀವೇನು ಮಾಡಿರಿ ಹಾಕ್ರಿ. ಹಾಕಿ ಒಂದ್ಸಲ ಗರ್ರ ಅಣಸ್ರಿ, ಒಂದ್ಸಲ ಅಣಸ್ರಿ ಸಾಕ್ರಿ, ಭಾಳ ಹೊತ್ತೇನು ಬೇಡ, ಇಷ್ಟಂತರೂ ಆಗ್ತತಿ. ಇನ್ನು ಇದ್ರೊಳಗೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದೂವರೆ ಕಪ್ ಅಂದ್ರೆ ಒಂದು ಕಪ್ ಮ್ಯಾಲೆ ಮತ್ತು ಅರ್ಧ ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ ರೀ. ಆ ಅಕ್ಕಿ ಹಿಟ್ಟನ್ನು ಮಿಕ್ಸರ್ ಜಾರ್ದಾಗಣ ಹಾಕೋಣ, ಗೊತ್ತಾತ್ರಲ್ಲ. ಇದಕ್ಕೆ ಒಂದು ಎರಡು ಕಪ್ಪಷ್ಟು ನಾವಿಲ್ಲಿ ನೀರನ್ನು ಸೇರಿಸೋಣ ರೀ. ನೀರಾದ್ಮೇಲೆ ತ ಸ್ವಲ್ಪ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಹಾಕಿ ಸುಜಾತನ ಕೈ ಕೊಟ್ಟ ಗರ್ರ ಅಂತೇಳಿ ಅನ್ಸ್ಕೊಂಬರಕ್ಕೆ ಹೇಳಿ. ಅದಾದ ನಂತರ ಮುಂದಕ್ಕೆ ಈಗ ನೋಡ್ಬೋದು ನೀವು ಪೂರ್ತಿಯಾಗಿ ರುಬ್ಬಿರಿ. ಇದನ್ನೇನು ಮಾಡಿರಿ, ಒಂದು ಯಾವ್ದಾರ ಬೌಲ್ದಾಗೋ ಒಂದು ಅಥವಾ ಯಾವ್ದಾರ ಒಂದು ಪಾತ್ರೆದಾಗೋ ತೆಗೆದ ಇಟ್ಕೊಂಡ್ಬಿಡ್ರಿ. ಆಮೇಲೆ ತ ಇದಕ್ಕೆ ನೀವು ನೀರನ್ನು ಸೇರಿಸ್ಬೇಕ್ರಿ ಮತ್ತೊಂದು ಕಪ್ಪು. ಆಮೇಲೆ ತ ಮಿಕ್ಸರ್ ಜಾರ್ದಾಗ ನೀರು ಒಂದು ಕಪ್ ಹತ್ತು ಹಾಕಿರಿ. ಟೋಟಲ್ ಈಗ ನಾಲ್ಕು ಕಪ್ ಕಪ್ ನೀರು ಹಾಕಿದಂಗೆ ಆಯ್ತು ರೀ. ಇಷ್ಟನ್ನು ಮಿಕ್ಸ್ ಮಾಡಿ ಇಡ್ರಿ. ಮತ್ತು ಮುಂದೆ ನೀರು ಹಾಕುನು ಇಷ್ಟು ಅಂತೇನಿಲ್ಲ. ಈಗ ಇದನ್ನೊಂದು ಸ್ವಲ್ಪ ಸೈಡ್ ಇಡ್ರಿ, ಅಲ್ಲಿ ತನಕ ಚಟ್ನಿ ಮಾಡ್ಕೊಂಡು ಬರೋಣ. ಸಿಂಪಲ್ ಆಗಿರುವಂತಹ ನೀರು ದೋಸೆಗೆ ಭಾಳ ಮಸ್ತಾಗಿರುವಂಥ ಚಟ್ನಿ ಕನ್ಸಿಸ್ಟೆನ್ಸಿ ನೋಡಿದ್ರಿ ನೀವು ಹಿಟ್ಟಿನ. ನೋಡಿ, ಒಂದು ಪಾನಾಗ ಎಣ್ಣೆಕಾಯಿ ಕೆಟ್ಟ ಎಣ್ಣೆ ಕಾದಾದ್ಮೇಲೆ ತ ಜೀರಿಗೆ ಹಾಕ್ರಿ, ಚಟ್ಪಟ್ ಅಣ್ಲಿ. ಅದಾದ ನಂತರ ಇದ್ರಾಗ ನೀವೇನು ಮಾಡ್ರಿ, ಮೆಣ್ಸಿನ್ಕಾಯಿ ಹಾಕ್ರಿ. ಅದಾದ ನಂತರ ಈಗ ಇಲ್ಲಿ ಏನು ಹಾಕ್ರಿ ಅಂತಂದ್ರೆ ಶೇಂಗಾ ಹಾಕಿದ್ದೀವಿ ನಾವು. ಶೇಂಗಾ ಹಾಕಿ ಅದಾದ ನಂತರ ಶುಂಠಿ, ಶುಂಠಿ ಸ್ವಲ್ಪ ಮಸ್ತ್ ಫ್ಲೇವರ್ ಬರ್ತೈತಿ, ಅದಕ್ಕೆ ಹಾಕ್ರಿ. ಅದಾದ ನಂತರ ಪುಟಾಣಿ ಅಥವಾ ಹುರ್ಗಡ್ಲೆ ಅಷ್ಟು ಹಾಕ್ರಿ. ನೀವು ಹಾಕಲಿಲ್ಲ ಅಂದ್ರೆ ನಡಿತೈತಿ, ಬರೀ ಕೊಬ್ಬರಿ ದಟ್ಟ ಮಾಡೋರಿದ್ರೆ ಹಂಗೂ ಮಾಡ್ಕೊಳ್ಬೋದು ರೀ. ಅದನ್ನು ಸ್ವಲ್ಪ ಹುರಿದಾದ್ಮೇಲೆ ತ ತೆಂಗಿನಕಾಯಿಯನ್ನು ಸಣ್ಣ ಕಟ್ ಮಾಡಿ ಹಾಕ್ರಿ. ಗ್ಯಾಸ್ ಅಂತೂ ಬಂದಿರ್ತೈತಿ. ಬಂದ್ ಮಾಡಿದ್ಮೇಲೆ ತನ ಈ ತೆಂಗಿನಕಾಯಿ ಹಾಕಿ ಇದನ್ನೆಲ್ಲನೂ ತೊಗೊಂಡೋಗಿ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಉಪ್ಪು, ಹಂಗೆ ಸ್ವಲ್ಪ ಸಕ್ಕರೆ. ಅದಾದ ನಂತರ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಒಂದು ಈಟ ಹುಣಸೆ ಹಣ್ಣನ್ನು ಸ್ವಲ್ಪ ಸೇರಿಸ್ರಿ, ಭಾಳ ಏನು ಬೇಕಾಗಿಲ್ಲ. ಅಷ್ಟಾದ ನಂತರ ಒಂದು ಕಪ್ ನೀರನ್ನು ನೀವು ಇಲ್ಲಿ ಹಾಕಿ ಒಂದು ಸಲ ಗಿರ್ರ ಅಣಸ್ರಿ. ನಡಬರ್ಕ್ ತೆಗೆದ ಮತ್ತೊಮ್ಮೆ ನೀರು ಬೇಕಂದ್ರೆ ಹಾಕಾಕಿರಿ, ತೀತಿರ್ಲ. ಇದನ್ನು ಸ್ವಲ್ಪ ತೆಳುವಾಗಿ ಮಾಡೋದ್ರಿಂದ ನಡಬರ್ಕ್ ತೆಗೆದು ಒಂದು ಕಪ್ ನೀರನ್ನು ಮತ್ತೆ ಸೇರಿಸ್ರಿ. ಆಮೇಲೆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ಸೇರ್ಸಕ್ರಿ, ತೀತಿರ್ಲ. ಈ ರೀತಿಯಾಗಿ ನೀವು ಅದನ್ನ ಚಟ್ನಿಯನ್ನು ರುಬ್ಬಿ ಒಂದು ಮಿಕ್ಸರ್ ಜಾರ್ ಒಂದು ಬೌಲ್ದಾಗ ಹಾಕ್ಬೇಕ್ರಿ, ಮಿಕ್ಸರ್ ಜಾರ್ ಅಲ್ರಿ. ಅದಾದ ನಂತರ ಇಷ್ಟ ಮಿಕ್ಸ್ ಮಾಡಿದ್ರೆ ಚಟ್ನಿ ಮುಗಿದಿಲ್ಲ ರೀ. ಅದಕ್ಕೊಂದು ಒಗ್ಗರಣೆಯನ್ನು ನೀವು ಸಿಂಪಲ್ ಆಗಿ ಕೊಡ್ಬೇಕ್ರಿ. ಅದಕ್ಕೆ ಒಂದು ಪಾನಾಗ ಎಣ್ಣೆಕಾಯಿ ಕೆಟ್ಟ ಎಣ್ಣೆ ಕಾದಾದ ನಂತರ ಸಾಸ್ವಿ, ಒಣ ಬ್ಯಾಡಗಿ ಮೆಣಸಿನಕಾಯಿ. ಅದಾದ ನಂತರ ಈಗೇನು ಮಾಡಿರಿ ಅಂತಂದ್ರೆ ಅದಕ್ಕೆ ಕರಿಬೇವನ್ನು ಹಾಕ್ರಿ. ಹಾಕಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡಿ ಅದನ್ನು ನೀವು ಒಗ್ಗರಣೆ ಕೊಟ್ಟುಬಿಡಿ.
ಗೊತ್ತಾತ್ರಲ್ಲ? ಸಿಂಪಲ್ಲಾಗಿ ಈ ರೀತಿ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಮಿಕ್ಸ್ ಕೊಟ್ರಿ ಅಂತಂದ್ರೆ ಚಟ್ನಿ ಅತಿ ಸುಲಭವಾಗಿ ತಯಾರಾಯಿತು ಅಂಥೇಳಿ ಅರ್ಥ ರೀ. ಹಿಂಗೆ ನೀವು ಮಾಡಬೇಕಾಗಿರೋದು. ಇನ್ನು ದೋಸೆ ಕಡೆ ಹೋಗೋಣ. ಅದಕ್ಕೆ ದೋಸೆ ತವೆಯನ್ನು ನೀವು ಕಾಯಕ್ಕಿಟ್ಟು ಅದಕ್ಕೊಂದು ಈಟ ಎಣ್ಣೆ ಒಂದು ಈಟ ಹಾಕ್ರಿ. ಆಮೇಲೆ ಅದನ್ನು ಒರೆಸಿ ಇಟ್ಕೊಂಡ್ಬಿಡ್ರಿ. ಆಮೇಲೆ ಹಿಟ್ಟು ಏನು ತಯಾರು ಮಾಡಿ ಇಟ್ಕೊಂಡಿದ್ದಿರಲ್ಲ, ಇದಕ್ಕೆ ನಾವು ಮತ್ತೊಂದು ಒಂದೂವರೆ ಕಪ್ಪಷ್ಟು, ಒಂದೂವರೆಯಿಂದ ಎರಡು ಕಪ್ಪಷ್ಟು ನೀರನ್ನು ನೀವಿಲ್ಲಿ ಸೇರಿಸಿ ಸೇರಿಸಿ ಈ ರೀತಿಯಾಗಿ ಅದನ್ನು ತೆಳುವಾಗಿ ಮಾಡಿರಿ. ಆಮೇಲೆ ತವೆ ಮೇಲೆ ಹೋಗಿ ಜಸ್ಟ್ ನೀವು ಹಿಂಗೆ ಹಾಕ್ರಿ. ಇಷ್ಟ ಹಾಕೋದು, ಆಮೇಲೆ ಅದನ್ನು ಸಮಾಧಾನಲಿ ನೀವು ಬೇಯಿಸೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ ಇನ್ಸ್ಟಂಟ್ ಆಗಿರುವಂತಹ ದೋಸೆ ಅತಿ ಸುಲಭವಾಗಿ ನಿಮಗೆ ಮಾಡೋಕ್ಕೆ ಬರ್ತದೆ ರೀ. ನೀವು ಬೇಕು ಅಂತಂದ್ರೆ ನೀವು ಮ್ಯಾಲೆ ಏನರ ಲಿಡ್ ಅದು ಕ್ಲೋಸ್ ಮಾಡೋರಿದ್ರೆ ಮಾಡ್ಬೋದು, ಮಾಡಲಿಲ್ಲ ಅಂದರೂ ಬರಾತತಿ, ನೀವು ನೋಡಾಕತ್ತೀರಿ. ಹಿಂಗೆ ನೀವು ಇನ್ಸ್ಟಂಟ್ ಆಗಿರುವಂತಹ ದೋಸೆಯನ್ನು ಮಾಡ್ಬೋದು ರೀ. ಇಲ್ಲ ಮ್ಯಾಲೆ ಒಂದು ಈಟಿ ಎಣ್ಣೆ ಅದು ಹಚ್ತೀನಿ ಅಂತಂದ್ರೆ ಹಚ್ಬೋದು, ಇಲ್ಲ ಅದು ಬೇಡ ಅಂದ್ರೆ ಸ್ಕಿಪ್ನೂ ಮಾಡ್ಬೋದು. ಇಷ್ಟು ನೀವು ಮಾಡಿರಿ, ಮಸ್ತಾಗಿರುವಂತಹ ನೀರು ದೋಸೆ ಇನ್ಸ್ಟಂಟಾಗಿ ಬರ್ತೈತಿ, ಅತಿ ಸುಲಭವಾಗಿರ್ತೈತಿ ಮತ್ತು ಅಷ್ಟೇ ರುಚಿಕರವಾಗಿ ಇರ್ತೈತಿ ರೀ. ಹಂಗಾದ್ರೆ ನೀವು ಟ್ರೈ ಮಾಡಿರಿ. ಹಂಗೆ ಉಳ್ದಿದ್ದ ಎಲ್ಲ ದೋಸೆಯನ್ನು ಮಾಡುವಾಗೂ ನೀವು ಮತ್ತೊಂದು ಸಲ ಎಣ್ಣೆ ಹಾಕ್ಬೇಕಂತ ಏನಿಲ್ಲ. ಜಸ್ಟ್ ನೀವು ಹೋಗಿ ಬ್ಯಾಟರ್ ತೊಗೊಂಡು ಮ್ಯಾಲೆ ಹಾಕಿದ್ರಿ ಅಂದ್ರೆ, ತವೆ ಮೇಲೆ ಹಾಕಿದ್ರಿ ಅಂತಂದ್ರೆ ಸುದ್ದಾಗಿ ಬರ್ತೈತಿ. ನೋಡ್ಬೋದು ನೀವು, ತೂತು ತೂತಾಗಿ ಭಾಳ ಚಂದಾಗಿ ಈ ಒಂದು ದೋಸೆ ಬಂದೈತ್ರಿ. ಇನ್ಸ್ಟಂಟಾಗಿ ಮಾಡುವಂಥದ್ದು ಯಾಕಂತಂದ್ರೆ ಎಲ್ಲರಿಗೂ ಒಮ್ಮೊಮ್ಮೆ ನೀರು ದೋಸೆ ಬರ್ತಿರಂಗಿಲ್ಲ ರೀ. ಆಮೇಲೆ ಅಕ್ಕಿ ನೆನೆಸಿಟ್ಟು ಬರೋಬ್ಬರಿಯಾಗಿ ಮಾಡ್ತಂದ್ರೆ ಒಂದೊಂದ್ಸಲ ಭಾಳ ಜನ ತಪ್ತಿರ್ತಾರೆ ರೀ. ಆವಾಗ ಒಂದ್ಸಲ ಈ ರೀತಿ ಕಡಿಮೆ ಸಮಯದಾಗ ಟ್ರೈ ಮಾಡಿ ನೋಡಿರಿ, ಹಂಡ್ರೆಡ್ ಪರ್ಸೆಂಟ್ ಚಲೋ ಹೊತ್ತಂಗೆ ಬರ್ತೈತಿ. ಆಮೇಲೆ ತ ನಿಮ್ಗೆ ತವಾ ಅದು ಬೇಕು ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಇರ್ತಾವು, ನೀವು ಚೆಕ್ ಮಾಡ್ಬೋದು ರೀ ಬೇಕು ಅಂದ್ರೆ ಅಷ್ಟೇ. ಆಮೇಲೆ ತ ಈಗ ಹಿಂಗೆ ಎಲ್ಲ ನೀರು ದೋಸೆಯನ್ನು ನಾವು ಮಾಡಿದ್ದೀವಿ. ಆದ್ರೆ ಇನ್ನೊಂದು ನೆನಪಿಟ್ಕೋರಿ, ಅವು ಅಂಟ್ಕೊಂತಾವ ಅಂತೇಳಿ ಏನು ಹೇಳ್ತಾ ಇರ್ತಾರಲ್ಲ, ಅವು ಅಂಟ್ಕೋಬಾರ್ದು ಅಂತಂದ್ರೆ ಒಂದು ಚಾಣಿಗೆ ಮೇಲೋ ಅಥವಾ ಒಂದು ಯಾವುದೇ ದುರುಡಿ ಮೇಲೋ ಹಿಂಗೆ ಮ್ಯಾಲೆ ಹಾಕಿಬಿಡ್ರಿ ಒಂದು ಸ್ವಲ್ಪ ಆರಕ್ಕೆ. ಆಮೇಲೆ ನೀವು ತೆಗೆದಿಟ್ಕೊಂಡ್ರಿ ಅಂತಂದ್ರೆ ಅವು ಚೆನ್ನಾಗೆ ಉಳಿತಾವು, ಬರೋಬ್ಬರಿಯಾಗಿನ ಇರ್ತಾವೆ, ತಿಳಿತ್ರಲ್ಲ? ಹಂಗೆ ನೀವು ಎಲ್ಲ ದೋಸೆಗಳನ್ನ ಅಂದ್ರೆ ಈ ನೋ ನೀರು ದೋಸೆಗಳನ್ನ ಮಾಡಿ ಇಟ್ಕೊಳ್ಬೇಕಾಗೈತ್ರಿ. ಇಷ್ಟು ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನೀರು ದೋಸೆ ನಿಮ್ಗೆ ಎಷ್ಟು ಇಷ್ಟ ಆಗ್ತತಿ ಮತ್ತು ಅದ್ರ ಜೊತೆ ನೀವು ಏನು ತಿನ್ನೋಕೆ ಇಷ್ಟಪಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.